ನಮಸ್ತೆ. ಜನನ ಯಶೋಧರ ಚರಿತೆಯಲ್ಲಿ ಬರ್ತಕ್ಕಂಥ ಅಮೃತಮತಿ ಅಷ್ಟಾವಂಕನನ್ನು ಇಷ್ಟಪಟ್ಟು ಅವನೊಟ್ಟಿಗೆ ಇರಲು ಬಯಸ್ತಾಳೆ. ಆದರೆ ಅಷ್ಟಾವಂಕ ಅವಳನ್ನು ಎಷ್ಟು ತಿರಸ್ಕೃತಳನ್ನಾಗಿ ನೋಡ್ತಾನೆ ಅಂತಂದರೆ, ಆತ ಕೊಡುವಂಥ ಹಿಂಸೆಯನ್ನು ಜನ್ನ ಹೇಗೆ ವರ್ಣಿಸ್ತಾನೆ. ತೋರ ಮುಡಿವಿಡಿದೆಳೆದು ಕುಡಿಯಂ ನಾರಂ ತದೆವಂತೆ ತದೆದು ಬೀಟೆ ಕಾಲಿಂದ ಬಾರೇಳೆ ಬದಗ ನೊದೆದೊಡೆ ಕಾಲ ಮೇಲೆ ಕೇರೆ ಪೊರಳುವಂತೆ ಪೊರಳದಳ್ಳಂತ ಆತ ಹೇಳ್ತಾನೆ. ಹೇಗಿದೆ ಗಮನಿಸ್ಕೊಳ್ಳಿ ಇದರ ಅರ್ಥ. ತೋರ ಮುಡಿವಿಡಿದೆಳೆದು ಹರವಾದ ಜಡಿಯನ್ನು ಹಿಡಿದು ಆತ ಎಳಿತಾ ಇದ್ದಾನೆ. ಕುಡಿಯಂ ನಾರಂ ತದೆವಂತೆ ತದೆದು ಅಂದರೆ ಕೈಗೆ ಸಿಗತಕ್ಕಂತಹ ಕೂದಲಿನ ಎಳೆಗಳನ್ನು ನಾರನ್ನ ಹಿಡಿದು ತಿರುಪಿದ ಹಾಗೆ ತಿರುಪುತ್ತಾ ಇದ್ದಾನೆ ಅಂತ. ಅದಷ್ಟೇ ಅಲ್ಲ, ಕುಡಿಯಂ ನಾರಂ ತದೆವಂತೆ ತದೆದು ಬೀಟೆ ಕಾಲಿಂದ ಬಾರೇಳೆ, ಕೆಲಸ ಮಾಡಿ ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ ಕಾಲುಗಳು ಆತನದ್ದು. ಆ ಶ್ರಮಿಕ ವರ್ಗಕ್ಕೆ ಸೇರಿದಂಥ ಅಷ್ಟಾವಂಕ ತನ್ನ ಬೀಟೆಯಂತಹ ಕಾಲುಗಳು ಅಂದರೆ ಗಟ್ಟಿಯಾದಂಥ ಬೀಟೆಯ ಮರದ ಹಾಗಿನ ಕಾಲುಗಳಿಂದ ಝಾಡಿಸಿ ಒದಿತಾ ಇದ್ದಾನೆ ಆಕೆಗೆ. ಆದರೂ ಕೂಡ ಆ ರಾಜಕುಮಾರನ ಸಖ್ಯವನ್ನು ಬಿಟ್ಟು ನನಗೆ ಅಷ್ಟಾವಂಕನ ಸಖ್ಯವೇ ಬೇಕು ಅಂತ ಪೊಲ್ಲಮೈಯೇ ಲೇಸು ನಲ್ಲರ ಮೈಯಳು ಅಂತಲೇ ಮಾತಾಡುತ್ತಾ ಆಕೆ ಅವನ ಕಾಲೆಡೆಯಲ್ಲಿ ಬಿದ್ದು ಕೇರೆ ಪೊರಳುವಂತೆ ಪೊರಳದಳ್ಳಂತ ಹೇಳ್ತಾನೆ. ಅಂದರೆ ಕೇರೆ ಹಾವು ಯಾವಾಗ ಪ್ರಾಣೋತ್ಕ್ರಮಣ ಸ್ಥಿತಿ ಬರ್ತದೆಯೋ ಹೇಗೆ ಹೊರಳಾಡ್ತದೆಯಲ್ಲ ಹಾಗೆ ಅಮೃತಮತಿ ಅಷ್ಟಾವಂಕನ ಕಾಲಬುಡದಲ್ಲಿ ಬಿದ್ದು ಹೊರಳಾಡ್ತಾ ಇದ್ದಾಳೆ, ನರಳಾಡ್ತಾ ಇದ್ದಾಳೆ ಅಂತ ಹೇಳ್ತಕ್ಕಂಥ ಒಂದು ಸುಂದರವಾದ ಪದ್ಯವನ್ನು ಯಶೋಧರ ಚರಿತೆಯಲ್ಲಿ ಕಟ್ಟಿಕೊಡಲಾಗಿದೆ.